ಹಾಲುಂಡು ಹೋಗೆ ನಾಗಮ್ಮ.
Three and half month injection ಬೇರೆ ಇತ್ತು, ತುಂಬ ಅಳ್ತಿದ್ಲು. ಬೆಳಿಗ್ಗೆ ಹತ್ತು ಗಂಟೆಗೆ ಒಂದು ಫೋನ್ ಬಂತು, ಯಾರ್ದು ಅಂತ ಹೋಗಿ ನೋಡಿದ್ರೆ ಆಶಾ ಕಾರ್ಯಕರ್ತೆ ಫೋನ್ ಮಾಡಿದರು. ನಿಮ್ಮ ಮಗುಗೆ ಇವತ್ತು three and half month injection ಇದೆ, ಮಂಗಳಮ್ಮನ ಗುಡಿನಲ್ಲಿ ಹಾಕ್ತಾಯಿದ್ದೀವಿ, ಬೇಗ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಪಾಪುನೂ ರೆಡಿ ಇದ್ಲು, ಹಾಗಾಗಿ ಹೋಗ್ಬಿಡೋಣ ಬೇಗ, ಮತ್ತು ಮಕ್ಕಳು ಜಾಸ್ತಿ ಆದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೋದ್ವಿ. ಅಷ್ಟರಲ್ಲಿ ಯಾರೇ ಯಾರೋ ಒಬ್ಬರು ಇಂಜೆಕ್ಷನ್ ಹಾಕ್ಕೊಂಡು ಹೋಗ್ತಾಯಿದ್ರು. ನಾನು ಕೇಳಿದೆ, ಯಾರೂ ಬಂದಿಲ್ವಾ ಇನ್ನೂ ಅಂತ. ಇಲ್ಲ, ಇವಾಗ ತಾನೇ ಸ್ಟಾರ್ಟ್ ಆಗ್ತಾಯಿದೆ ಅಂತ ಅವರು ಹೇಳಿದ್ರು.
ಬಂದು ಹೋದ್ರೇನಾ ಆಗಲೇ? ಹೌದಾ, ಅದಕ್ಕಂದೆ.
ಫಸ್ಟು ಎರಡು ಹನಿ ಪೋಲಿಯೋ, ನೆಕ್ಸ್ಟು ರೋಟಾ ವೈರಸ್ ಸಿರಪ್ ಕೊಡ್ತಾರೆ. ಅದಾದಮೇಲೆ ಪೆಂಟಾ ಅಂತ ಒಂದು ಇಂಜೆಕ್ಷನ್ ಇರುತ್ತೆ, ಇನ್ನೊಂದು ಒ ಪಿ ವಿ ಅಂತ ಹೇಳ್ಬಿಟ್ಟು ಒಂದು ಇಂಜೆಕ್ಷನ್ ಇರುತ್ತೆ. ಪಾಪ ನನ್ನ ಮಗಳಿಗೆ ಇವತ್ತು ಇಂಜೆಕ್ಷನ್ನು, ಮತ್ತೊಂದು ದಿನ ಬಿಟ್ಟು ಕಿವಿ ಚುಚ್ಚೋದು ಬೇರೆ ಇದೆ. ನಾಗರ ಪಂಚಮಿ ದಿನನೇ ಇಟ್ಕೊಂಡಿದ್ದೀವಿ, ಒಳ್ಳೇದಾಗುತ್ತೆ ಅಂತ. ಪಾಪ ನನ್ನ ಮಗಳಿಗೆ ಎರಡೆರಡು ನೋವು. ಅಲ್ಲಿ ಎಲ್ಲ ಮಕ್ಕಳನ್ನು ನೋಡಿಬಿಟ್ಟು ನನ್ನ ಮಗಳು ಮನೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡಿದ್ಲು. ನೀವು ಆಲ್ರೆಡಿ ವಿಡಿಯೋ ಇಲ್ಲಿವರೆಗೂ ನೋಡ್ತಿದ್ದೀರಾ ಅಂದರೆ ವಿಡಿಯೋ ಚೆನ್ನಾಗಿದೆ ಅಂತ ಅರ್ಥ ಅಲ್ವಾ? ಲೈಕ್ ಮಾಡಿ, ಲೈಕ್ ಮಾಡಿದ್ರಿ ಅಲ್ವಾ?
ನಾಗದೇವ್ರಿಗೆ ಹಾಲು ಹಾಕಕ್ಕೆ ಹೋಗ್ಬೇಕಿತ್ತು, ಹಾಗಾಗಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ರು. ಅರಿಶಿನ, ಕುಂಕುಮ, ಹಾಲು, ಹೂವು, ದೀಪಕ್ಕೆ ಹಾಕೋದಕ್ಕೆ ಎಣ್ಣೆ, ಬತ್ತಿ ಎಲ್ಲ ರೆಡಿ ಮಾಡಿದರು. ಮತ್ತು ಅದನ್ನು ಹಂಗೆ ಇಟ್ಕೊಂಡು ಹೋಗೋದಿಲ್ಲ, ಅದ್ರ ಮೇಲೆ ಒಂದು ಬಟ್ಟೆ ಮುಚ್ಕೊಂಡು ತೊಗೊಂಡು ಹೋಗ್ತಾರೆ, ಅದಕ್ಕಂತಲೇ ರೆಡಿ ಮಾಡಿ ಇಟ್ಟಿದ್ರು.
ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ತುಂಬ ಜನ ಪೂಜೆ ಮಾಡಿ ಹೋಗಿದ್ರು. ಹಂಗೂ ನಾವು ಹೋಗ್ಬೇಕಾದ್ರೆ ಮಾತಾಡ್ಕೊಂಡು ಹೋದ್ವಿ, ಗದ್ದಲ ಇರುತ್ತೆ ಅಂದರೆ ಜನ ಇರ್ತಾರೆ ಜಾಸ್ತಿ, ಪೂಜೆ ಲೇಟ್ ಆಗುತ್ತೆ ಅಂತ. ಬಟ್ ನಾವು ಹೋಗೋದ್ರೊಳಗಡೆ ಯಾರು ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಪೂಜೆ ಮಾಡ್ಕೊಂಡು ಹೋಗಿದ್ರು, ಯಾರೂ ಇರಲಿಲ್ಲ. ನಾವು ಬಂದಮೇಲೆ ಒಬ್ರು ಅಜ್ಜಿ ಬಂದರು, ಅವರು ಕೂಡ ಪೂಜೆಗೆ ರೆಡಿ ಮಾಡ್ಕೊತಿದ್ದಾರೆ. ಮತ್ತು ಇನ್ನೊಬ್ರು ಅಕ್ಕ ಬಂದರು. ಹಾಗಾಗಿ ಒಬ್ಬೊಬ್ಬರೇ ಪೂಜೆ ಮಾಡ್ತಾರೆ. ಫಸ್ಟು ನೀರು ಹಾಕಿ ತೊಳೆದ್ಬಿಟ್ಟು ಅದಾದಮೇಲೆ ಅರಿಶಿನ ಕುಂಕುಮ ಹಚ್ಚಿ ಹೂ ಮುಡಿಸ್ತಾರೆ. ಅದಾದಮೇಲೆ ದಾರದಲ್ಲಿ ಒಂದು ಎಳೆ ಮಾಡ್ಕೊಂಡಿರ್ತಾರೆ ಅರಿಶಿನ ಹಚ್ಚಿ, ಅದನ್ನು ಕೂಡ ನಾಗಪ್ಪಂಗೆ ಇಟ್ಟಾದಮೇಲೆ ಹೂವು ಪ್ರತಿಯೊಂದು ಏರ್ಸಾದಮೇಲೆ ಮುಡ್ಸಿದ ಮೇಲೆ ನೆಕ್ಸ್ಟು ಏನು ಪ್ರೊಸೀಜರ್ ಇರುತ್ತೆ, ಹಾಲು ಹಾಕೋದು. ಹಾಲು ಯಾವ ಥರ ಹಾಕ್ತೀವಿ ನಮ್ಮಲ್ಲಿ ಅಂತಂದರೆ ಒಂದು ಕೊಬ್ಬರಿ ಬಟ್ಲಿರುತ್ತೆ, ಕೊಬ್ಬರಿ ಬಟ್ಲು ಒಳಗಡೆ ಬೆಲ್ಲ ಹಾಕಿ ಹಾಲು ಹಾಕ್ಬಿಟ್ಟು ಹಾಕೋದು. ಇಲ್ಲಿ ಎಡೆ ಇಡ್ತಾ ಇದ್ದಾರೆ, ಎಳ್ಳುಂಡೆ, ಶೇಂಗಾ ಉಂಡೆ, ಮತ್ತು ಕೆಲವೊಂದು ಮೂರು ನಾಲ್ಕು ಥರ ಹಿಟ್ಟಲ್ಲಿ ಒಂದು ಉಂಡೆ ಮಾಡಿರ್ತಾರೆ, ಅದನ್ನು ಕೂಡ ಇಡ್ತಾರೆ. ಅವ್ರವ್ರ ಮನೆ ಪದ್ಧತಿಯಲ್ಲಿ ಯಾವ್ಯಾವ ಉಂಡೆ ಇರುತ್ತೆ ಅದನ್ನು ಮಾಡಿಬಿಟ್ಟು ಎಡೆ ಇಡ್ತಾರೆ. ಇವಾಗ ಹಾಲು ಹಾಕ್ತಾ ಇದ್ದಾರೆ. ಅದನ್ನ ಹಾಕ್ಬೇಕಾದ್ರೆ ಏನು ಹೇಳಬೇಕು ಅಂತ ಹೇಳಿದ್ರು ಒಂದು ಅಜ್ಜಿ, ಇವಾಗ ಅಜ್ಜಿನೇ ಹೇಳ್ಕೊಡ್ತಾರೆ ನೋಡಿ.
ನಾಗಪ್ಪನ ಪಾಲು ದೇವ್ರ ಪಾಲು.
ಏನು ಪಾಲು?
ನಾಗಪ್ಪನ ಪಾಲು ದೇವ್ರ ಪಾಲು ಅನ್ಬೇಕು ಅನ್ಕೊಂಡು.
ಅಂತೇಳಿ ಹಾಕ್ಬೇಕೇನಾ? ಅನ್ಬೇಕು. ಮತ್ತು ಅಜ್ಜಿ ಹೇಳಾದ್ಮೇಲೆ ಹೇಳಿ ಅತ್ತೆ ನೀವು ಅಂತ ನಾನಂದೆ. ನನ್ನ ಮನಸ್ಸಲ್ಲೇ ಹೇಳ್ಕೊಂಡೆ ಹಾಕ್ತಿದ್ದೀನಿ ಅಂತ ಹೇಳಿದ್ರು ನಮ್ಮತ್ತೆ. ನಮ್ಮತ್ತೆ ಮೂರು ಸಲ ಹಾಕಿದ್ರು ಹಾಲನ್ನ, ಮತ್ತು ನಾನು ಇನ್ನೊಂದು ಎರಡು ಸಲ ಹಾಕಿದ್ರೆ ಐದು ಸಲ ಕಂಪ್ಲೀಟ್ ಆಗುತ್ತೆ.
ಇಷ್ಟ ಹಾಕ್ಬಿಡು.
ನನ್ನ ಪಾಲು, ಮಕ್ಳ ಪಾಲು, ನನ್ನ ಗಂಡನ ಪಾಲು, ನಮ್ಮ ಅತ್ತೆ ಮಾವನ ಪಾಲು, ನನ್ನ ಮೈದ್ನರ ಪಾಲು.
ಹಾ ಹಾ.
ಆಯ್ತು, ಚಟ್ಟೆ ಇರುತ್ತೆ.
ಸಾಮಾನು ಸಾಮಾನು.
ನಾಗಪ್ಪಂಗೆ ಹಾಲು ಹಾಕಿದ್ದೆಲ್ಲ ಆಯಿತು. ನಮ್ಮ ಅತ್ತೆ ಪೂಜೆ ಸಾಮಾನು ತೊಗೊಳೋದಕ್ಕೆ ಅಂತ ಹೋದರು. ನಾವು ಹೋದಾಗ ಯಾರೂ ಇರಲೇ ಇಲ್ಲ, ಒಂದು ಮೂರು ಜನ ಏನೋ ಇದ್ವಿ. ಮತ್ತು ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಜನ ಜಾಸ್ತಿ ಆಗಿಬಿಟ್ಟಿದ್ರು. ಇವಾಗ ನೋಡಿ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ ಪೂಜೆ ಮಾಡೋದಕ್ಕೆ. ಇವತ್ತು ಹಬ್ಬ ನಾಗರ ಪಂಚಮಿ ಆಗಿದ್ದಕ್ಕೆ ಬೆಳಿಗ್ಗೆನೇ ಅವ್ರ ಮೊಮ್ಮಗಳಿಗೆ ರೆಡಿ ಮಾಡಿ ಹೊಸ ಬಟ್ಟೆ ಹಾಕಿ ಅಂಗನವಾಡಿ ಕಳಿಸಿದ್ರು. ಅಂಗನವಾಡಿ ಮುಗಿಸ್ಕೊಂಡು ಬಂದೇ ಬಿಟ್ಲು ನನ್ನ ಮಗಳು. ಬಂದಿದ್ದ ತಕ್ಷಣ ಬ್ಯಾಗ್ನ ಕೆಳಗಡೆ ಇಟ್ಟು ಅವ್ರ ಅಜ್ಜಿ ಹುಡ್ಕೊಂಡು ಹೋಗ್ತಾಳೆ ನೋಡಿ ಇವಾಗ. ತೊಗೊಂಡೋಗು ಬ್ಯಾಗ್, ತೊಗೊಂಡೋಗು ಬ್ಯಾಗ್ ಹಿಡ್ಕೊಂಡು ಹೋಗು, ಜಾಣೆ ಮಗಳು ನೀವು. ಮತ್ತು ಒಳಗಡೆ ಎಲ್ಲ ಕಡೆ ಹುಡ್ಕಿದ್ಲು, ಬಟ್ ನಮ್ಮ ಅತ್ತೆ ಎಲ್ಲ ಹೊರಗಡೆ ಹೋಗಿದ್ರು. ಅದಾದಮೇಲೆ ಅವ್ರ ಕಾಕ ಹತ್ರ ಹೋಗ್ಬಿಟ್ಟು ಸ್ಲಿಪ್ಪರ್ ತೆಗಿ ಅಂತ ಹೇಳ್ಬಿಟ್ಟು ಸ್ಲಿಪ್ಪರ್ ತೆಗೆಸ್ಕೊತಾ ಇದ್ಲು ಅವ್ರ ಕಾಕನ ಹತ್ರ. ಅದಾದಮೇಲೆ ಸ್ಲಿಪ್ಪರ್ ಎಲ್ಲ ತೆಗೆಸ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಮ್ಮ ಅತ್ತೆ ಬಂದರು. ಮತ್ತು ನಮ್ಮ ಅತ್ತೆ ಹತ್ರ ಹೋದ್ಲು.
ಅಂಗಿ ಹಾಕೊಂಡನಲ್ಲ, ಈ ಎಲ್ಲಿ ಎಲ್ಲಿ ಹಾಕೊಂಡನ ಅಂಗಿ? ನೀ ಹಾಕೊಳ್ಳೋದು ಹೊಸ ಅಂಗಿನ?
ಮುಂಜಾನೆ ಚಪಾತಿ ಯಾರು ಸುಳ್ಳು ಕೊಟ್ಟಿದ್ರು?
ಯಾ ಮಮ್ಮಿ.
ಯಾರು ಕೊಟ್ಟಿದ್ರು? ಮಮ್ಮಿ ಮಾಮ ಕೊಟ್ಟಿದ್ನ ಸುಳಿ ಸುತ್ತಿ ಚಟ್ನಿ ಹಾಕಿ ಸುಳಿ ಸುತ್ತಕ್ಕೆ ಡಬ್ಬೆಗೆ ತಾನ.
ಹೌದಾ ಅಯ್ಯವ?
ಹ್ಮ್.
ಮಾಮ ಕೊಟ್ಟಿದ್ನ ಅಯ್ಯವ?
ನಮ್ಮ ಕಡೆ ಪದ್ಧತಿ ಏನಿದೆ ಅಂತ ಅಂದರೆ, ನಾಗಪಂಚಮಿ ಹಿಂದ್ಲು ದಿನ ದೇವಸ್ಥಾನದಲ್ಲಿ ಇರುವಂಥ ನಾಗಪ್ಪಂಗೆ ಹೋಗ್ಬಿಟ್ಟು ಹಾಲು ಹಾಕ್ಬಿಟ್ಟು ಬರಬೇಕು. ಆಮೇಲೆ ನಾಗಪಂಚಮಿ ದಿನ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಮನೆಯಲ್ಲಿ ನಾಗಪ್ಪಂಗೆ ಹಾಲು ಹಾಕಬೇಕು. ಇಲ್ಲಿ ನಮ್ಮ ಅತ್ತೆ ಪೂಜೆಗೆಲ್ಲ ರೆಡಿ ಮಾಡಿ ಎಡೆ ಎಲ್ಲ ಹಿಡಿದ್ಮೇಲೆ ಇವಾಗ ಇಲ್ಲಿ ನಮ್ಮ ಮನೆ ನಾಗಪ್ಪಂಗೆ ಹಾಲು ಹಾಕ್ತೀವಿ. ಎರಡು ದಿನ ಹಾಲು ಹಾಕೋದಿರುತ್ತೆ, ಒಂದು ನಾಗಪಂಚಮಿ ಹಿಂದ್ಲು ದಿನ ಮತ್ತು ನಾಗಪಂಚಮಿ ದಿನ.
ಅದು ಮಾಡ್ಕೊಂಬ.
ಆವಾಗಲೇ ಹೇಳ್ದಂಗೆ ಕೊಬ್ಬರಿ ಬೆಟ್ಲಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಹಾಲು ಹಾಕ್ತಾಯಿದ್ದಾರೆ. ನಮ್ಮ ಅತ್ತೆ ಮೂರು ಸಲ ಹಾಕ್ತಾರೆ, ನಾನು ಎರಡು ಸಲ ಹಾಕ್ತೀನಿ. ಅಲ್ಲಿಗೆ ಐದು ಸಲ ಕಂಪ್ಲೀಟ್ ಆಗುತ್ತೆ. ಐದು ಸಲನೇ ಹಾಲು ಹಾಕ್ಬೇಕಾಗಿರೋದು ನಾಗಪ್ಪಂಗೆ. ನಾನು ಹಾಕಿರೋದನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ. ನಮ್ಮನೆ ನಾಗಪ್ಪ ನೋಡಿ ಈ ಥರ ಕಾಣಿಸ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗೀತು, ಹಾಲೆಲ್ಲ ಹಾಕಿದ್ದಾಯಿತು. ನಮ್ಮನೆ ನಾಗರ ಪಂಚಮಿ ಈ ಥರ ಮಾಡ್ತಾರೆ. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರ ನಾಗರ ಪಂಚಮಿ ಹಬ್ಬ ಕಮೆಂಟ್ ಮಾಡಿ. ಇಲ್ಲಿ ಎಲ್ಲ ಮಕ್ಳಿಗೆ ಕಿವಿ ಚುಚ್ಸೋದಾಗಿರ್ಬೋದು, ಮೂಗು ಚುಚ್ಸೋದಾಗಿರ್ಬೋದು ನಾಗರ ಪಂಚಮಿ ದಿನ ಇಟ್ಕೊತಾರೆ. ಯಾಕೆಂದರೆ ದಿನ ಚೆನ್ನಾಗಿರುತ್ತೆ, ಚುಚ್ಸೋದ್ರಿಂದ ಒಳ್ಳೆಯದಾಗತ್ತೆ ಅಂತ ಹೇಳಿ. ಅವತ್ತು ನಾಗರ ಪಂಚಮಿ ದಿನವೇ ಸುಮಾರು ಒಂದು ನಾಲ್ಕು ನಾಲ್ಕೂವರೆ ಆಗಿತ್ತು. ಆ ಟೈಮಿಗೆ ಹೋಗ್ತಾಯಿದ್ದೀವಿ. ಇವಾಗ ಶಾಪ್ ಹತ್ರ ಬಂದ್ವಿ. ನನ್ನ ಮಗಳೂ ಬರ್ತೀನಿ ಬರ್ತೀನಿ ಅಂತ ಆಟ ಮಾಡ್ತಾಯಿದ್ಲು, ಅದಕ್ಕೋಸ್ಕರ ಅವಳನ್ನೂ ಕರ್ಕೊಂಡು ಬಂದ್ವಿ.
ಕಿವಿ ಚುಚ್ಚೋದು ಮೂರು ದಿನ ಹಿಂದೆ ಇದೇ ಶಾಪಿಗೆ ಬಂದುಬಿಟ್ಟು ನಾವು ಕಿವಿನ ಸೆಲೆಕ್ಟ್ ಮಾಡಿಬಿಟ್ಟು ತೊಗೊಂಡೋಗಿದ್ವಿ. ಮತ್ತು ಅದನ್ನೇ ತಂದು ಕೊಟ್ವಿ. ಇವಾಗ ಅದನ್ನೇ ರೆಡಿ ಮಾಡ್ತಾಯಿದ್ದಾರೆ ಕಿವಿ ಚುಚ್ಚೋದಕ್ಕೆ. ಮತ್ತು ಕಿವಿ ಚುಚ್ಚೋದಕ್ಕೆ ಏನೇನು ತೊಗೊಂಡು ಹೋಗ್ತೀವಿ ಅಂತಂದರೆ ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ, ಕೊಬ್ಬರಿ ಬಟ್ಲು ಮತ್ತು ಎಲೆ ಅಡಿಕೆ. ಕಿವಿ ಚುಚ್ಚೋಕ್ಕೂ ಮುಂಚೆ ಆ ಕಿವಿನ ಅದೇ ಥರ ಕೊಬ್ಬರಿ ಬಟ್ಲಿಗೆ ಚುಚ್ಚಿಬಿಟ್ಟು ಅದಾದಮೇಲೆ ಬೇಬಿ ಕಿವಿಗೆ ಚುಚ್ಚೋದು. ನೋಡಿ ಇಲ್ಲಿ ಅಡಿಕೆ ಯಾವ ಥರ ಸಿಗುತ್ತೆ, ಇದೇ ಥರ ಅಡಿಕೆನೇ ಇಲ್ಲಿರೋದು.
ಕೊನೆಗೆ ಕಿವಿ ಚುಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಪ್ಪ ಸಿಕ್ಕಾಪಟ್ಟೆ ಹತ್ತು ಬಿಟ್ಲು, ನನಗಂತೂ ಕೇಳಿಸ್ಕೊಳ್ಳೋದಕ್ಕೆ ಆಗಿಲ್ಲ. ಬಟ್ ಚುಚ್ಚಿಸ್ಲೇಬೇಕಲ್ಲ, ಏನೂ ಮಾಡೋದಕ್ಕಾಗಲ್ಲ. ಅದಕ್ಕೆ ಈ ಕಡೆ ತಿರ್ಕೊಬಿಟ್ಟೆ. ಮತ್ತು ಆಮೇಲೆ ಸಮಾಧಾನ ಮಾಡೋಣ ಅಂದ್ಬಿಟ್ಟು ಮಾತಾಡಿಸ್ತಾ ಇದ್ದೆ. ಕೊನೆಗೆ ಅಂತೂ ಇಂತೂ ಕಿವಿ ಚುಚ್ಚಿಸಿದ್ವಿ. ತುಂಬ ಅಳ್ತಿದ್ಲು, ಹಾಗಾಗಿ ನಾನು ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ದೆ. ಕಿವಿ ಚುಚ್ಚಾದ್ಮೇಲೆ ಮಂಡಕ್ಕಿ ಮತ್ತು ಖಾರನ ಕೊಡಬೇಕಾಗಿತ್ತು. ಕೊಡೋದಕ್ಕೆ ಹೋಗಿದ್ದಕ್ಕೆ ನಮಗೇನು ಬೇಡ, ಹೊರಗಡೆ ಇರೋ ಮಕ್ಕಳು ಕೊಡಿ ಅಂತ ಹೇಳಿದ್ರು. ಹಾಗಾಗಿ ಅಜ್ಜಿ ಮತ್ತು ಮಕ್ಕಳಿದ್ರು, ಅವ್ರಿಗೆ ಕೊಟ್ವಿ. ಸ್ವಲ್ಪ ಹೊತ್ತು ಅಜ್ಜಿ ಮಾತಾಡ್ಸ್ಕೊತ ನಿಲ್ಲಿಸ್ಕೊಂಡ್ರು ನಮ್ಮ ಅತ್ತೆನ, ಯಾವ ಪಾಪು, ಎಷ್ಟು ತಿಂಗಳು, ಏನು ಅಂತ ಹೇಳಿ. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
खत्म, bye bye, tata, good bye, गया.